ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 2023ರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂತು. ಅವರ ಮೂಲ ಮಂತ್ರ ಏನು ಅಂತ ಕೇಳಿದರೆ, ಸರ್ವ ಜನಾಂಗದ ಶಾಂತಿಯ ತೋಟ ಈ ರಾಜ್ಯ ಆಗಬೇಕು ಅಂತ ಅವ್ರ ಅಪೇಕ್ಷೆ, ಅವ್ರ ಮಂತ್ರ ಹೇಳಿದ್ದಿದು. ಆದ್ರೆ ಇವತ್ತೇನಾಗ್ತಾ ಇದೆ, ಆಡಳಿತ ಎತ್ತ ಸಾಗಿದೆ ಇವತ್ತು ಎಲ್ಲರೂ ನೋಡ್ತಾ ಇದ್ದೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊನ್ನೆ ನಡೆದ CET exam. CET ಎಕ್ಸಾಮ್ದಲ್ಲಿ ಸುಚಿತ್ರ ಅನ್ನುವಂಥ ಒಬ್ಬ ಹುಡುಗ ಜನಿವಾರ ಹಾಕೊಂಡು ಬಂದಿದ್ದಕ್ಕೆ ಅವನಿಗೆ ಅವಕಾಶ ಕೊಡಲಿಲ್ಲ ಪರೀಕ್ಷಾ ಕೇಂದ್ರಕ್ಕೆ. ಅಂದರೆ ಆ ವ್ಯವಸ್ಥೆ ಎಷ್ಟು, ಆ ಅಧಿಕಾರಿ ಎಷ್ಟು ಮಟ್ಟಿಗೆ ಉದ್ದಟ ವ್ಯಕ್ತಿ ಇರಬೇಕು ಅಂತ, ಆ ಮನುಷ್ಯನಿಗೆ ಏನು ಮಾಡ್ಬೋದು ನೀವು ಅಂತ. ಇದು ಬರೀ ಆ ಬೀದರ್ದ ಒಂದು ಪರೀಕ್ಷಾ ಕೇಂದ್ರ ಅಲ್ಲ, ಮುಂದೆ ಬೀದರ್ ಆಯ್ತು, ಶಿವಮೊಗ್ಗದಲ್ಲಿ, ಅದರ ಜೊತೆಗೆ ಧಾರವಾಡ. ಧಾರವಾಡದಲ್ಲಿ ಜನಿವಾರ ಕತ್ತರಿಸಿ ವಿದ್ಯಾರ್ಥಿನ ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿದ್ದಾರೆ. ಶಿವಮೊಗ್ಗದೊಳಗೆ 3 ಜನ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಯಕ್ಕೆ ಹೇಳಿದ್ದಾರೆ. ಏನು ಇದು ಆಡಳಿತ ವ್ಯವಸ್ಥೆ? ಯಾಕಿಷ್ಟು ಜಾತಿ ಹಿಂದೆ ಬಿದ್ದಿದ್ರು ಅಂತ. ಮತ್ತೆ ಸಮಾನತೆ, ಸಮಪಾಲು, ಸಮಬಾಳು ನಮ್ಮ ಮುಖ್ಯಮಂತ್ರಿ ಬಾಯಿಯೊಳಗೆ ಬರುವಂತ ಮಾತು, ಶಬ್ದ ಇದು. ಯಾರಿಗೆ ಸಮಾನತೆ, ಯಾರಿಗೆ ಸಮಪಾಲು ಕೊಡ್ತಾ ಇದ್ದಾರೆ ಇವರು? ಯಾವ ವ್ಯವಸ್ಥೆಗೆ ದಾಟಿದ್ದಾರೆ? ಇವತ್ತು ಜನಿವಾರ ಆಯಿತು, ಮುಂದೆ ಶಿವದಾರ ತೆಗಿತಾರೆ, ನಂತರ ಉಡದಾರ ತೆಗಿತಾರೆ, ಆಮೇಲೆ ಲಿಂಗು ತೆಗಿತಾರೆ. ಇನ್ನೇನು ಉಳೀತು? ಹೆಣ್ಮಕ್ಳಿಗೆ ಅರ್ಶಿನ ತೆಗೆದ್ರು, ಕುಂಕುಮ ತೆಗೆದ್ರು, ಬಳೆ ತೆಗೆದ್ರು. ಇದು ಯಾರು ಅಕಸ್ಮಾತ್ ಮದುವೆ ಆದವರು ಏನಾದ್ರು ಎಕ್ಸಾಮ್ ಕೂತ್ಕೊಂಡು ಏನಾದ್ರು ಸಾಧನೆ ಮಾಡಕ್ ಹೋದ್ರೆ ಅವ್ರ ಮಾಂಗಲ್ಯ ತೆಗಿಬೋದು. ಗೆಜ್ಜಿ, ಉಂಗ್ರ ಇವ್ಯಾನು ಬಿಡುದಿಲ್ಲ, ಮುಗಿತಿನ್ನಿದು. ಈ ವ್ಯವಸ್ಥೆ ಯಾವತ್ತು ಜನಿವಾರವನ್ನ ಕತ್ತರಿಸಿದ್ರೋ, ಜನಿವಾರವನ್ನು ತೆಗೆದ್ರೋ, ತೆಗೆದೇ ಇದ್ದ ವಿದ್ಯಾರ್ಥಿ ಪರೀಕ್ಷಾ ಕೇಂದ್ರಕ್ಕೆ ಅವಕಾಶ ಕೊಡ್ಲಿಲ್ವೋ, ಅಲ್ಲಿಗೆ ಈ ರಾಜ್ಯದ ಆಡಳಿತ ವ್ಯವಸ್ಥೆ ಯಾವ ಮಟ್ಟಕ್ಕೆ ಸಾಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಅದಕ್ಕೆ ನಮ್ಮ ಮಾಜಿ ಸಚಿವರು, ಹಾಲಿ ಶಾಸಕರು, ರಾಜ್ಯದ ಲೆಕ್ಕ ಪರಿಶೋಧಕ ಅಧ್ಯಕ್ಷರು, ಆ ಸಮಿತಿ ಅಧ್ಯಕ್ಷರು, ಅವರು ಒಂದು ಮಾತು, ಒಳ್ಳೆ ಮಾತು ಹೇಳಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಈ ಸರ್ಕಾರಕ್ಕೆ ಭಯಂಕರ ಖುಷಿ ಅಂತ. ಸಿ.ಸಿ. ಪಾಟೀಲ್ರು ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಸ್ಪಷ್ಟವಾಗಿ ಕೇವಲ ಒಂದೇ ಒಂದು ನಿಮಿಷ ಮಾತಾಡಿದ್ದಾರೆ. ಆ ಒಂದು ನಿಮಿಷದಲ್ಲಿ ಅದ್ಭುತವಾದ ವಿಚಾರಗಳಿದ್ದಾವೆ. ಈ ಸರ್ಕಾರ ಹೇಗಿದೆ, ಅಧಿಕಾರಿಗಳು ಹೇಗಿದ್ದಾರೆ, ಅವ್ರಿಗೆ ಎಂತ ಶಿಕ್ಷೆ ಕೊಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಅದನ್ನ ನಿಮಗೆ ತೋರಿಸ್ತೇನೆ ನೋಡಿ.
ನಾನು ಜನಿವಾರದೊಳಗೆ ಸರ್ಕಾರದ ಪಾತ್ರ ಐತಿ ಅಂತ ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಆದ್ರೆ ಯಾವ ಅಧಿಕಾರಿ ಮಾಡ್ಯಾನಲ್ಲ, ಮಾಡಿದ ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ.
ಇವು ಕೆಲವು ಮಂದಿ ಇರ್ತವೆ, ಕಾಗಿ ಕೈಯ ಕಚೇರಿ ಕೊಟ್ಟರೆ ಕಚೇರಿ ತುಂಬ ಏನೋ ಮಾಡಿತ್ತಂತಲ್ಲ, ಅಂಥ ಅಧಿಕಾರಿಗಳಿರ್ತಾರೆ. ಆ ಅಧಿಕಾರಿಗೆ ಶಿಕ್ಷೆ ಆಗಬೇಕು. ಸ್ಪೆಸಿಫಿಕ್ ರೂಲ್ಸ್ ಐತಿ CET ಎಕ್ಸಾಮಕ್ಕೆ, ಏನು ಹಾಕ್ಕೋಬೇಕು ಏನು ಹಾಕ್ಕೋಬಾರ್ದು ಅಂತೇಳಿ. ಅಷ್ಟು ಪಾಲನೆ ಮಾಡಿದರೆ ಮುಗಿತಪ್ಪ. ಕೆಲವು ಮಂದಿ ಈಗ ಓವರ್ ಸ್ಮಾರ್ಟ್ ಆಗಕ್ಕೆ ಹೋಗ್ತಾರೆ, ನೋಡ್ರಿ ನಾ ಜನಿವಾರ ತಕ್ಷಣ ಅಂತ ಸರ್ಕಾರಕ್ಕೆ ಒಳ್ಳೆಯವ್ರು ಆಗಕ್ಕೆ ಹೋಗೋರು. ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಸರ್ಕಾರಕ್ಕೆ ಭಯಂಕರ ಖುಷಿ. ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಸರ್ಕಾರಕ್ಕೆ ಭಯಂಕರ ಖುಷಿ. ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಸರ್ಕಾರಕ್ಕೆ ಭಯಂಕರ ಖುಷಿ. ಅದನ್ನು ತೋರಿಸಿ ಒಂದು ಸರ್ಟಿಫಿಕೇಟ್ ತೊಗೊಳಕ್ಕೆ ಏನೋ ಮಾಡಕ್ಕೆ ಹೋತ ಅಧಿಕಾರಿ, ಅದು ಚೀಮಾರಿ ಹಾಕಿಸ್ಕೊಂಡು ಹೋಗೈತಿ.
ವೀಕ್ಷಕರೇ, ನೋಡಿದ್ರಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು CET ಎಕ್ಸಾಮಿಗೆ ಸ್ಪೆಸಿಫಿಕ್ ರೂಲ್ಸ್ ಇದೆ, ಆ ರೂಲ್ಸ್ ಫಾಲೋ ಮಾಡಿಬಿಟ್ರೆ ಮುಗಿದು ಹೋತು. ಎರಡನೇದ್ದು, ಕಾಗಿ ಕೈಯೊಳಗ ಹಿರಿತರ ಕೊಟ್ಟ ಕಚೇರಿ ತುಂಬ ಏನೋ ಮಾಡಿತ್ತು ಅಂತ ಹೇಳಿದ್ರು. ಆ ಅಧಿಕಾರಿ ಮಾಡಿದ್ದು ಅಕ್ಷಮ ಅಪರಾಧ ಅಂತ ಹೇಳಿದ್ರು. ಅಧಿಕಾರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರು. ಮತ್ತು ಓವರ್ ಸ್ಮಾರ್ಟ್ ಅಧಿಕಾರಿಗಳಿದ್ದಾರೆ. ಸಚಿವರು ಹಿಂದೆ ಹೋಗೋದು, ಅವ್ರ ಪಾದದ ಕೆಳಗೆ ಕುಂದ್ರೋದು, ಅವ್ರು ಹಾಕಿದ ಪಾದರಕ್ಷೆಗಳನ್ನ ತಲೆ ಮ್ಯಾಗ ಇಟ್ಟುಕೊಳ್ಳೋದು. ಇಲ್ಲಿ ಗದಿನಾಗಂತೂ ವಿಪರೀತ ಐತಿ. ಇಲ್ಲಿ ಕೆಲವಂತರು ಅವು ಅದು ಆ ಚೇರಿಗೆ ಅವ್ರನ್ನ ಅಂತ ನಾಲಾಯಕ ಅಧಿಕಾರಿಗಳನ್ನ ನೋಡಿಲ್ಲ ನಾನು. ಕೆಲವರು ಥೋ ಅವರ ಜನ್ಮಕ್ಕೆ ಇಷ್ಟರ ಮಟ್ಟಿಗೆ ಜನ ಬೇಯೋದು, ಅಲ್ಲಿ ಕೂಡಿ ಜನ ಬೇಯ್ತಾರೆ. ನಮ್ಮ ಸಚಿವರು ಹಿಂದಿದ್ದವರೇ ಹೇಳ್ತಾರೆ, ಏನ್ರಿ ಅವು ಅಧಿಕಾರಿಗಳೇನ್ರಿ, ಅವಕ್ಕೆ ಏನು ಮಾನ ಮರ್ಯಾದೆ ಐತೇನ್ರಿ ಅಂತ. ಅಲ್ರಿ, ಎಕ್ಸಾಮಿಗೆ ಅವ್ರನ್ನ ನೀವು ಇದನ್ನ ತೆಗಿಬಾರ್ದು, ಜನಿವಾರ ತೆಗಿ, ಶಿವದಾರ ತೆಗಿ, ಉಡದಾರ ತೆಗಿ, ಲಿಂಗ ತೆಗಿ, ಯಾವನ್ಗೆ ಇವ್ ಅಧಿಕಾರ ಕೊಟ್ಟವರು? ನಮ್ಮ ಸಂವಿಧಾನದ ಸಂವಿಧಾನ ಅಂತ ಹಿಡ್ಕೊಂಡು ತಿರುಗಾಡ್ತಾ ಇದ್ದಲ್ಲ ರಾಜ್ಯ ಸರ್ಕಾರ. ಸಂವಿಧಾನದ ಆಶಯಗಳು ಏನಿದಾವೆ? ಸ್ವಾತಂತ್ರ್ಯ ಹಕ್ಕು, ಧಾರ್ಮಿಕ ಹಕ್ಕು ಇಲ್ಲ. ಅದೇ ಏನಾದ್ರು ಇನ್ನೊಂದು ಅನ್ಯ ವ್ಯವಸ್ಥೆಗೆ ಏನಾದ್ರು ಆಗಿದ್ರೆ ಈ ಸರ್ಕಾರ ಏನು ಆಗ್ತಿತ್ತು ಇವತ್ತು? ನಮ್ಮ ಬ್ರಾಹ್ಮಣರು ಬಹಳ ಬುದ್ಧಿವಂತರು, ಅವರು ಅಷ್ಟೇ ಹೋರಾಟ ಮಾಡೋದು. ಯಾಕಂದ್ರೆ ಮಂತ್ರ, ಜನಿವಾರ ಮಂತ್ರ ಇಷ್ಟೇ ಅವ್ರಿಗೆ, ಬೇರೆ ಏನಿಲ್ಲ. ಮತ್ತೆ ಜನಿವಾರ ಹಾಕೋರು ಕೇವಲ ಬ್ರಾಹ್ಮಣರಷ್ಟೇ ಅಲ್ಲ, ಜನಿವಾರ ಹಾಕೋರು ಬ್ರಾಹ್ಮಣರಷ್ಟೇ ಅಲ್ಲ, ಬೇರೆ ಬೇರೆ ಕೆಲಸ ಮಾಡೋರು ಹಾಕ್ತಾರೆ. ಈ ನಾಮದಾರ್ ರೆಡ್ಡಿಗಳು ಹಾಕ್ತಾರೆ ಜನಿವಾರ. ಇವತ್ತು ಎಷ್ಟಿದ್ದಾರೆ ಸರ್ಕಾರದ ಆಡಳಿತ ವ್ಯವಸ್ಥೆ, ಎಂತ ಹುದ್ದೆಯಲ್ಲಿದ್ದಾರೆ ನಮ್ಮ ನಾಮಧಾರಿ ಜನಿವಾರ ಹಾಕಿದ ರೆಡ್ಡಿಗಳು ನೋಡ್ಬೇಕಾರೆ. ಮುಂದೆ ತ್ರಿಮತಸ್ಥರು ಅಂತಿದ್ದಾರೆ, ಅವರು ಬೇರೆ, ಇನ್ನೂ ಇದ್ದಾರೆ. ಆಮೇಲೆ ಆ ಸರ್ಕಾರದೊಳಗೆ ಬ್ರಾಹ್ಮಣರ ಸಚಿವರು ಅದಾರ, ಏನ್ ಮಾಡಾಕತ್ತೀರಿ ನೀವು? ಈ ಜನಿವಾರ ಹಾಕಿದವ್ರು ಏನ್ ಮಾಡಾಕತ್ತೀರಿ ನೀವು? ಅದು BJP ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅಟ್ಲೀಸ್ಟ್ ಒಂದು ನಿಮಗಾದ್ರೂ ಒಂದು ಆತ್ಮಾವಲೋಕನ ಮಾಡಿಕೊಳ್ಳಿ. ಹಿಂಗೆ ಹೋದ್ರೆ ನಮ್ಮ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗುತ್ತೆ? ಈಗ ಇವ್ರು ಹೋದ್ರು ಬೀದರ್ಕ್ಕೆ ಹೋಗಿ ಸಚಿವರು ಭೇಟಿ ಕೊಟ್ಟು ನಿಮಗೆ ನಾ ಕಾಲೇಜ್ ನನ್ನ ಕಾಲೇಜಿನಲ್ಲೇ ಕೊಡ್ತೀನಿ, ಏನು ಅವಕಾಶಗಳು ಕೊಡ್ತೀನಿ, ಅವಕಾಶ ವಂಚಿತ ಆ ವಿದ್ಯಾರ್ಥಿಗೆ ಸುಚಿವೃತ ಕುಲಕರ್ಣಿ ಅವ್ನಿಗೆ ಅವಕಾಶ ಕೊಡ್ತೀನಿ. ಹೌದು, ಆ ಎಕ್ಸಾಮ್ ಬರ್ದಿದ್ರ ನಾವು ಫೇಲ್ ಆಗ್ತಿದ್, ನಾವು ಪಾಸ್ ಆಗ್ತಿದ್ವು, ಇನ್ನೇನೋ ದೊಡ್ಡ ಹುದ್ದೆ ತಗೊಳ್ತಿದ್ನೋ. ನೀವು ಭಿಕ್ಷೆ ಹಾಕ್ಬೇಕು ಅವನಿಗೆ, ಅವನ ಹಕ್ಕನ್ನು ಕಸ್ಕೊಂಡ್ರಿ ನೀವು. ಇದು ಆ ವ್ಯವಸ್ಥೆ. ಆ ಅಧಿಕಾರಿಗೆ ಏನ್ ಮಾಡ್ಬೇಕು ನೀವು? ಅಧಿಕಾರಿನ ಸಸ್ಪೆಂಡ್ ಮಾಡಬೇಡಿ, ಡಿಸ್ಮಿಸ್ ಮಾಡಿ. ಇಷ್ಟು ವರ್ಷ ಏನ್ ಕೆಲಸ ಮಾಡಿದಾನೆ, ಅವ್ನಿಗೆ ಏನ್ ಪಗಾರ ಕೊಟ್ಟಿದ್ರಿ ಸರ್ಕಾರ, ಆ ಪಗಾರ ವಾಪಸ್ ತಗೊಳ್ಳಿ. ಆ ಮಗುವಿಗೆ ಆದ ಭವಿಷ್ಯ ಹಾಳು ಏನ್ ಮಾಡಿದಾನಲ್ಲ, ಆ ಭವಿಷ್ಯ ಕಟ್ಕೊಡ ಕೊಡಿ ಅವ್ರಿಗೆ, ಅದ್ರ ದುಡ್ಡು ಕಟ್ಟಿಸ್ರಿ. ಈ ವ್ಯವಸ್ಥೆ ಬಹಳಷ್ಟು ಖೇದಕರ ಇದು. ಅದಕ್ಕೆ ಸಚಿವರು ಹೇಳಿದ್ರಲ್ಲ, ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಆ ಸರ್ಕಾರ ಈಗಿನ ಏನು ಸರ್ಕಾರಕ್ಕೆ ಇತ್ತಲ್ಲ ಭಯಂಕರ ಖುಷಿ. ಅದು ಒಂದೇ ಒಂದು ಮಾತು ಸಾಕು, ಅದರಲ್ಲಿ ಬಹಳ ಅರ್ಥ ಇದೆ, ಬಹಳ ಅರ್ಥ ಇದೆ. ಇಂಥ ಸರ್ಕಾರ ನಡೆಸೋಕ್ಕಿಂತ, ಇಂಥ ಆಡಳಿತ ವ್ಯವಸ್ಥೆ ಇರೋಕ್ಕಿಂತ ಯಾಕ್ರಿ ಸುಮ್ಮನೆ ಇದು? ಏನಿದು? ಅರ್ಶಿನ, ಕುಂಕುಮ, ಬಳೆ, ಮಾಂಗಲ್ಯ, ಗೆಜ್ಜೆ, ಉಂಗ್ರ, ಕಾಲುಂಗ್ರ ಒಂದ್ ಕಡೆ, ಶಿವದಾರ, ಉಡದಾರ, ಜನಿವಾರ, ಲಿಂಗದಾರ ಎಲ್ಲ ಒಂದ್ ಕಡೆ, ಇನ್ನೊಂದು ಕಡೆ. ಇದು ಹಿಂಗೆ ಆತು ಅಂದ್ರೆ ರಾಜ್ಯದಲ್ಲಿರುವಂತ ಸರ್ಕಾರಕ್ಕೆ ಬಹಳ ಮುಂದೊಂದಿನ ಘೋರ ಘೋರವಾದಂತ ಒಂದು ಪಶ್ಚಾತ್ತಾಪ ಪಡುವಂತ ವ್ಯವಸ್ಥೆ ಬರುತ್ತೆ. ಇನ್ನು ಬ್ರಾಹ್ಮಣರು ಪಾಪ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ. ಜನಿ ವಾರ್ ನಡೆದಿದೆ, ಜನಿವಾರ್ ಅಂತಾರೆ, ವಾರ್ ಇದು ಒಂದು ಯುದ್ಧ. ಈಗ ಎಚ್ಚೆತ್ಕೊಳ್ಬೇಕೆಲ್ಲ ಬ್ರಾಹ್ಮಣರು. Not only ಬ್ರಾಹ್ಮಣರು, ನೀವು ನಾವು ಸೌತ್ ಕೇಂದ್ರ ಬ್ರಾಹ್ಮಣರು, ಇಲ್ಲಿ ಉತ್ತರ ಕರ್ನಾಟಕ ಬ್ರಾಹ್ಮಣರು, ನಾವು ಆ ಬ್ರಾಹ್ಮಣರು, ನಾವು ಈ ಬ್ರಾಹ್ಮಣರು, ಕೋಸ್ಟಲ್ ಬ್ರಾಹ್ಮಣರು, ಇವು ಬಿಡಿ. ಇಡೀ ದೇಶದಾಗ ಇರೋದೇ 2%. ಮೂಗು ಹಿಡಿದು ಮಂತ್ರ ಹೇಳ್ಬಿಟ್ರೆ ರಿಪೇರಿ ಆಗೋದಿಲ್ಲ ಇವು. ಎಲ್ರೂ ಒಂದಾಗ್ರಿ. ಜನಿವಾರ ಹಾಕಿದವರು ಬರೇ ಬ್ರಾಹ್ಮಣರಲ್ಲ, ಬಹಳ ಬಹಳ ಜನ ಜಾತಿಯವರು ಕೂಡ ಜನಿವಾರ ಹಾಕ್ತಾರೆ. ಅವ್ರು ಯಾರ್ಯಾರು ಅಂತ ನಿಮ್ಗೆ ಗೊತ್ತಿದೆ. ಎಲ್ರೂ ಎದ್ದು ಇವತ್ತು ಈ ವ್ಯವಸ್ಥೆನ, ಎಷ್ಟು ಮಂದಿ ಜನಿವಾರಕ್ಕೆ ಬೇಯ್ತಾರೆ ಬ್ರಾಹ್ಮಣರಿಗೆ, ಎಷ್ಟು ಜನ ಅದು ಬೇಯೋದು, ಏನದು, ಏನ್ ಮಾಡಿದ್ದೇನು? ಸೊ ಈಗಾದ್ರೂ ಎಚ್ಚೆತ್ಕೊಳ್ಬೇಕು. ಹಿಂಗೆ ನಾವು ಮಲ್ಕೊಂಡ್ಬಿಟ್ರೆ ಉದ್ಧಾರ ಆಗುದಿಲ್ಲ. ಇನ್ನು ಜನಿವಾರ ತೆಗೆದ್ರು ಇದ್ದು ಉಡದಾರನು ಬಿಸ್ತಾರೆ. ಅದಕ್ಕೆ ಈಗಾದ್ರೂ ಎಲ್ಲರೂ ಎಚ್ಚೆತ್ಕೊಂಡ್ರೆ ಏನಾದರೂ ಒಂದು ಸಮಾಜದಲ್ಲಿ ಶಾಂತತೆಯನ್ನು ಕಾಪಾಡ್ಬೋದು. ಇಲ್ಲದಿದ್ರೆ ಘೋರವಾದಂಥ ಸಮಾಜವನ್ನು ಎದುರಿಸಬೇಕಾಗತ್ತೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.